ಈ ವಿಡಿಯೋದಲ್ಲಿ ನಾನು ಇದಕ್ಕೆಲ್ಲ ಎಷ್ಟು ಅಮೌಂಟ್ ತೊಗೋತೀನಿ ಅನ್ನೋದನ್ನು ಹೇಳ್ತೀನಿ, ಮತ್ತು ಎಷ್ಟೆಲ್ಲ ಕೆಲಸನ ಮಾಡ್ತೀನಿ ನಾನು ಅನ್ನೋದನ್ನು ತೋರಿಸ್ಕೊಡ್ತೀನಿ. ನನಗೊಬ್ಬರು ಕಮೆಂಟ್ ಮಾಡ್ತಿದ್ರು, ಅವ್ರಿಗೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಲಂಗ ದಾವಣಿ ಸ್ಟಿಚ್ ಮಾಡಿದ್ದೀನಿ ಮತ್ತು ಒಂದಷ್ಟು ಕೆಲಸನ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮತ್ತು ಇದಕ್ಕೆಲ್ಲ ಎಷ್ಟು ಅಮೌಂಟ್ ತೊಗೋತೀನಿ ಅಂತ ಕೂಡ ಹೇಳ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತೀನಿ. ನೋಡಿ, ಒಂದು ಲಂಗ ದಾವಣಿನ ಸ್ಟಿಚ್ ಮಾಡಿದ್ದೀನಿ. ಈ ರೀತಿ ಬ್ಲೌಸ್ನೆಲ್ಲ ಕಟ್ ಮಾಡಿದ್ದೀನಿ. ನಾನು ಬೆಳಗ್ಗೆ 8:30 9 ಗಂಟೆಗೆ ಮನೆ ಕೆಲಸನ ಮುಗಿಸ್ಕೊಂಡು ನನ್ನ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಮೊದಲಿಗೆ ಇವತ್ತಿನ ಕೆಲಸ ಏನು ಮಾಡಬೇಕು ಅನ್ನೋದನ್ನು ಫಿಕ್ಸ್ ಮಾಡ್ಕೋತೀನಿ ಮೊದಲಿಗೆ. ಇಲ್ಲ ಅಂದರೆ ನೈಟೇ ನಾನು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ, ಬೆಳಗ್ಗೆ ಎದ್ದು ಯಾವ್ಯಾವ ಕೆಲಸನ ಮಾಡಬೇಕು ಅಂತ. ಸಾಧ್ಯ ಆಗಲಿಲ್ಲ, ನೈಟು ಅರ್ಜೆಂಟ್ ಬಟ್ಟೆಗಳಿತ್ತು ಅಂದರೆ ಬೆಳಗ್ಗೆ ಎದ್ದು ಆ ಕೆಲಸನ ಮಾಡ್ತೀನಿ. ನೋಡಿ, ಒಂದಷ್ಟು ಬಟ್ಟೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಬ್ಲೌಸ್ಗಳನ್ನ. ಬೇಗನೆ ಎದ್ದು ಒಂದಷ್ಟು ಒಂದು 8 ಗಂಟೆಗೆ ಸ್ಟಾರ್ಟ್ ಮಾಡಿದೆ ಕಟ್ಟಿಂಗ್ನ. ಇದುವರೆಗೂ ಕಟ್ಟಿಂಗ್ ಮಾಡಿಕೊಂಡೆ. ಒಂದು 10ರಿಂದ 12 ಬ್ಲೌಸ್ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಮತ್ತು ಇದನ್ನೆಲ್ಲ ಫಾಲ್ ಹಾಕಬೇಕು, ಈ ರೀತಿ ತುಂಬ್ಕೊಂಡಿದ್ದೀನಿ ಒಂದು ಬುಟ್ಟಿಗೆ. ಮತ್ತು ವರ್ಕ್ ಮಾಡೋದಕ್ಕೆ ಮಾರ್ಕ್ ಮಾಡಿ ವರ್ಕ್ ಮಿಷಿನ್ ಮೇಲೆ ಇಟ್ಟಿದ್ದೀನಿ. ನೀವು ನೋಡಿದಾಗೇ ಅದನ್ನು ಫಿಟ್ ಮಾಡಬೇಕು. ಇವಾಗ ನಾನು ಕೆಲಸನ ಸ್ಟಾರ್ಟ್ ಮಾಡ್ತಿದ್ದೀನಿ. ನೋಡಿ, ಇದನ್ನೆಲ್ಲ ಮುಂದೆ ಕಟ್ ಮಾಡಬೇಕು ಅಂತ ಒಂದು ಕಡೆ ಇಟ್ಕೊಂಡಿದ್ದೀನಿ. ಸಾಧ್ಯ ಆದರೆ ಸಂಜೆ ಅಷ್ಟರಲ್ಲಿ ಕಟ್ ಮಾಡೋಣ ಅಂತ ಹೇಳಿ ಇದನ್ನೆಲ್ಲ ಒಂದು ಕಡೆ ಇಟ್ಕೊಂಡಿದ್ದೀನಿ. ಇದು ಎಲ್ಲ ನಾಳೆ ನಾಳಿದ್ದು ಕೆಲಸ. ಇದು ಇವಾಗ ತೋರಿಸಿದ್ದೆಲ್ಲ ಇವತ್ತಿನ ಕೆಲಸ. ಇದನ್ನೆಲ್ಲ ನಾಳೆ ನಾಳಿದ್ದು ಕೊಡಬೇಕು. ಅದಕ್ಕೋಸ್ಕರ ಇದನ್ನು ಮೊದಲಿಗೆ ನೋಡಿ, ಲೈನಿಂಗ್ ಎಲ್ಲ ಇದೆಯಾ, ಅದಕ್ಕೆಲ್ಲ ಏನೇನು ತರಿಸ್ಕೋಬೇಕು ಅನ್ನೋದನ್ನೆಲ್ಲ ನೋಡ್ಕೊಂಡು ಬಿಡ್ತೀನಿ. ಒಂದು 3 ದಿನ ಹಿಂದೆಯೇ ತೆಗೆದು ಅದನ್ನೆಲ್ಲ ಏನು ಬೇಕು, ದಾರ ಬೇಕು, ಲೈನಿಂಗ್ ಬೇಕು, ಅದಕ್ಕೆ ಏನು ಬೇಕು ಅನ್ನೋದನ್ನು ನೋಡಿ ಇಟ್ಕೊಂಡು ಬಿಡ್ತೀನಿ. ಯಾಕೆಂದರೆ ತರಿಸಿ ಇಟ್ಕೊಂಡ್ರೆ ನಾವು ಯಾವಾಗ ಬೇಕಾದ್ರೆ ಕೆಲಸನ ಮಾಡ್ಕೋಬೋದು. ಕೆಲವೊಂದು ಸಲ ತುಂಬ ಲೈನಿಂಗ್ ಇದ್ರೂ ಕೂಡ ಲೈನಿಂಗ್ ಇರಲ್ಲ, ಇಲ್ಲ ದಾರ ಮ್ಯಾಚ್ ಆಗಲ್ಲ, ಈ ರೀತಿ ಎಲ್ಲ ಇರುತ್ತೆ. ನೋಡಿ, ಇದೇ ಡಿಸೈನು ತುಂಬ ಬ್ಲೌಸ್ಗೆ ಮಾಡಿದ್ದೀನಿ. ನೋಡಿ, ಈ ರೀತಿ ಈ ಬ್ಲೌಸ್ನ ನೋಡಿಬಿಟ್ಟು ಈ ಬ್ಲೌಸ್ ಏನಿದೆ ಅದೇ ಥರ ಮಾಡಿ ಇದನ್ನು ಅಂತ ಹೇಳಿದ್ರು. ಇದು ಸೇಮ್ ಅದೇ ಥರ ಸೀರೆ ಇದೆ, ಅದೇ ಥರ ಬ್ಲೌಸ್ ಪೀಸೂ ಇದೆ. ನೋಡಿ, ಈ ರೀತಿ ವರ್ಕ್ ಮಾಡಿದ್ದೀನಿ. ಇದನ್ನು ಇನ್ನೂ ಸ್ಟಿಚ್ ಮಾಡಿಲ್ಲ, ಸ್ಟಿಚ್ ಮಾಡಬೇಕು. ಇದನ್ನು ಕೂಡ ನಾನೇ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಇದನ್ನು ಕೂಡ ಹಾಗೇನೆ ಅದೇ ಡಿಸೈನ್ ಸೇಮ್ ತುಂಬ ಡಿಸೈನ್. ಇದನ್ನು ನೋಡಿದವರೆಲ್ಲ ಸೇಮ್ ಏನಿದೆ ಅದೇ ಮಾಡಿ ಅದೇ ಮಾಡಿ ಅಂತ ಕೇಳ್ತಾರೆ. ಅವ್ರು ಇಷ್ಟಪಟ್ಟ ಮೇಲೆ ನಾವೇನು ಮಾಡೋಕ್ಕಾಗಲ್ಲ. ಅದೇ ರೀತಿ ತುಂಬ ಬ್ಲೌಸ್ಗಳನ್ನ ಮಾಡಿದ್ದೀನಿ. ಮೊದಲಿಗೆ ನಾನು ತೋರಿಸ್ದಾಗೆ ಒಂದಷ್ಟು ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ವರ್ಕ್ ಮಿಷಿನ್ ಮೇಲೆ ಒಂದು ವರ್ಕ್ ಮಾಡೋದಕ್ಕೆ ಮಾರ್ಕ್ ಮಾಡಿಟ್ಟಿದ್ದೀನಿ. ಒಂದಷ್ಟು ಫಾಲ್ ಹಾಕೋದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಎಲ್ಲದನ್ನು ಮಾಡಿಕೊಂಡು ಒಂದು 10, 10:30ಗೆ ನಾನು ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಮೊದಲಿಗೆ ನಾನು ಏನು ಮಾಡಬೇಕು ಅನ್ನೋದನ್ನು ಫಿಕ್ಸ್ ಮಾಡ್ಕೋತೀನಿ. ಸಾಧ್ಯ ಆಯಿತು ಅಂದರೆ ನನಗೆ ನೈಟೇನೆ ನಾನು ಇಷ್ಟು ಕೆಲಸನ ಬೆಳಗ್ಗೆ ಮಾಡಬೇಕು ಅನ್ನೋದು ಒಂದು ಕಡೆ ಇಟ್ಕೊಂಡು ಬಿಡ್ತೀನಿ. ಆವಾಗ ನನಗೆ ಈಸಿ ಆಗುತ್ತೆ ಕೆಲಸ ಮಾಡೋದಕ್ಕೆ. ನೋಡಿ, ಇದನ್ನೆಲ್ಲ ಈ ರೀತಿ ಒಂದು ಬುಟ್ಟಿಗೆ ಇಟ್ಟು ನಾನು ಯಾವ ಬ್ಲೌಸ್ನ ಸ್ಟಿಚ್ ಮಾಡ್ತೀನಿ ಅದೊಂದನ್ನು ಮಾತ್ರ ಮಿಷಿನ್ ಮೇಲೆ ಇಟ್ಕೊಂಡೆ. ಇವಾಗ ಇದನ್ನೆಲ್ಲ ಸೈಡಿಗೆ ಎತ್ತಿಟ್ಟು ನಾನು ಸ್ಟಿಚಿಂಗ್ನ ಸ್ಟಾರ್ಟ್ ಮಾಡ್ತೀನಿ. ಮೊದಲಿಗೆ ಫಸ್ಟಿಗೆ ನಾನು ಸ್ಟಿಚಿಂಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ವಿಡಿಯೋ ಮಾಡ್ಕೊಡ್ಬಿಡೋಣ ಅಂತ ವಿಡಿಯೋ ಮಾಡ್ಕೊತಿದ್ದೀನಿ. ಇದಕ್ಕೆ ಇವಾಗ ಇದನ್ನು ಇವಾಗ ಇಸ್ಕೊಂಡು ಹೋಗೋದಕ್ಕೆ ಬರ್ತೀನಿ ಅಂದಿದ್ರು. ನೋಡಿ, ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆಲ್ಲ ನೀವು ಎಷ್ಟು ಅಮೌಂಟ್ ತಗೋತೀರಾ ಅಂತ ನನಗೆ ಕಮೆಂಟ್ ಮಾಡ್ತಿದ್ರಿ. ನಾನು ಇದಕ್ಕೆಲ್ಲ 900, 950, 650ಇಂದನೂ ಸ್ಟಾರ್ಟ್ ಮಾಡ್ತೀನಿ. ಫ್ರಾಕ್ ಥರ ಸ್ಟಿಚ್ ಮಾಡಿದ್ರೆ 600, 650 ತೊಗೋತೀನಿ. ಈ ಥರ ಲಂಗ ದಾವಣಿ ಥರ ಸ್ಟಿಚ್ ಮಾಡಿದ್ರೆ 900 ರೂಪಾಯಿವರೆಗೂ ತೊಗೋತೀನಿ. ನೋಡಿ, ಎರಡು ಫಾಲ್ ಆಗುತ್ತೆ, ಇದಕ್ಕೆ ಫಾಲ್ ಹಾಕಿದ್ದೀನಿ. ಮತ್ತು ಈ ರೀತಿ ನೋಡಿ, ಈ ರೀತಿ ಕ್ಯಾನ್ ಕ್ಯಾನ್ ಕೂಡ ಕೊಟ್ಟಿದ್ದೀನಿ. ನಾನು ಯಾವ ರೀತಿ ಕೆಲಸ ಮಾಡ್ತೀನಿ ಅದ್ರ ಮೇಲೆ ಡಿಪೆಂಡಾಗಿ ತೊಗೋತೀನಿ. ಕೆಲವೊಬ್ಬರು ಕ್ಯಾನ್ ಕ್ಯಾನ್ ಎಲ್ಲ ಬೇಡ, ಫಾಲು ಹಾಕೋದು ಬೇಡ, ಇದ್ದಾಗಿರಲಿ, ಸುಮಾರಾಗಿ ಸ್ಟಿಚ್ ಮಾಡಿಕೊಡಿ ಅನ್ನೋರಿಗೆ 850, 800, 750 ಈ ರೀತಿ ತೊಗೋತೀನಿ. ಬ್ಲೌಸು ಯಾವ ಯಾವ ರೀತಿ ಡಿಸೈನ್ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗು ಕೂಡ ತೊಗೋತೀನಿ. ಬ್ಲೌಸಿಗೆ ಜಾಸ್ತಿ ನೆಕ್ಕು ಡಿಸೈನ್ ಇದ್ದರೆ, ಇಲ್ಲ ನಾರ್ಮಲ್ ಡಿಸೈನ್ ಇದೆಯಾ, ಯಾವ ರೀತಿ ಬೇಕು, ಬಫು ಡಿಸೈನು ಈ ರೀತಿ ಎಲ್ಲ ಕ್ಯಾನ್ವಾಸ್ ಕೊಟ್ಟು ಡಿಸೈನ್ ಮಾಡೋದಿದ್ರೆ ಅದ್ರ ಮೇಲೆ ಡಿಪೆಂಡಾಗಿ 900, 950, 800, 850 ಇದ್ರ ಮೇಲೆ ಅಮೌಂಟ್ನ ತೊಗೋತೀನಿ. ಇದು ನೋಡಿ, ಈ ರೀತಿ ಬೋಟ್ ನೆಕ್ ಸ್ಟಿಚ್ ಮಾಡಿದ್ದೀನಿ ಅಷ್ಟೇ. ಇದಕ್ಕೆ ನಾನು ಇವಾಗ 900 ರೂಪಾಯಿ ಅಮೌಂಟ್ನ ಹೇಳಿದ್ದೀನಿ ಕಸ್ಟಮರ್ಗೆ. 900 ರೂಪಾಯಿಗೆ ನಾನು ಇದನ್ನು ಸ್ಟಿಚ್ ಮಾಡ್ತಿದ್ದೀನಿ. ಫ್ರಾಕ್ ಥರ ಸ್ಟಿಚ್ ಮಾಡಿದ್ರೆ 650, 750, 800 ಈ ರೀತಿ. ಅದರಲ್ಲೂ ಅದಕ್ಕೆ ಫಾಲ್ ಹಾಕಬೇಕಾ, ಯಾವ ರೀತಿ ಲೈನಿಂಗು, ಯಾವ ರೀತಿ ಡಿಸೈನು, ಬಫ್ ಸ್ಲೀವ್ಸ್ ಇದ್ರ ಮೇಲೆ ಡಿಪೆಂಡಾಗಿ ತೊಗೋತೀನಿ. ಮೊದಲಿಗೆ ಒಂದು ನಿಮಗೆ ತೋರಿಸಿದ್ದೆ ಸೀರೆಯಲ್ಲಿ ಸ್ಟಿಚ್ ಮಾಡಿರುವಂಥದ್ದು, ಅದಕ್ಕೆ ನಾನು 650 ರೂಪಾಯಿ ತೊಗೊಂಡಿದ್ದೀನಿ. ಅದು ಆ ಫ್ರಾಕಿಗೆ ತುಂಬ ಮೆಸೇಜ್ ಬಂದಿತ್ತು, ನೀವು ಎಷ್ಟು ಅಮೌಂಟ್ ತೊಗೋತೀರಾ ಇದಕ್ಕೆ ಅಂತ. ನೋಡಿ, ಮೊದಲಿಗೆ ನಾನು ಕೆಲಸನೆಲ್ಲ ಏನೇನು ಕೆಲಸ ಮಾಡಬೇಕು ಅಂತ ರೆಡಿ ಮಾಡಿ ಇಟ್ಕೊಂಡು ಮೊದಲಿಗೆ ಬ್ಲೌಸ್ನ ವರ್ಕ್ ಹಾಕ್ಬಿಡ್ತೀನಿ. ವರ್ಕ್ ಹಾಕ್ಬಿಟ್ರೆ ಅದ್ರ ಪಾಡಿಗೆ ಅದು ಮಾಡ್ತಿರುತ್ತೆ. ಆಮೇಲೆ ನಾನು ಸ್ಟಿಚಿಂಗ್ಗೆ ಕೂತ್ಕೋತೀನಿ. ಮಧ್ಯೆ ಏನಾದರೂ ಪ್ರಾಬ್ಲಮ್ ಆದರೆ, ದಾರ ಗೀರ ಕಟ್ಟಾದರೆ, ಇಲ್ಲಾಂದರೆ ಅದನ್ನೇನಾರು ಬಿಚ್ಚಿ ಬೇರೆ ಅದನ್ನು ಫಿಕ್ಸ್ ಮಾಡಬೇಕು ಅಂದಾಗ ನಾನು ಎದ್ದು ಕೆಲಸನ ಮಾಡ್ತೀನಿ. ಇಲ್ಲಾಂದರೆ ನಾನು ಸ್ಟಿಚಿಂಗ್ ಕೂರ್ತೀನಿ. ಮೊದಲಿಗೆ ಎಲ್ಲದನ್ನು ಕೂಡ ಏನೇನು ಕೆಲಸ ಮಾಡಬೇಕು ಇವತ್ತು ಅದನ್ನು ಫಿಕ್ಸ್ ಮಾಡ್ಕೋತೀನಿ. ಅದರಲ್ಲೂ ಕಸ್ಟಮರ್ ಬರಲಿಲ್ಲ ಅಂದರೆ ಯಾವುದೇ ರೀತಿ ತೊಂದರೆ ಆಗಲ್ಲ, ಕೆಲಸ ಮಾಡ್ತಿರ್ತೀವಿ. ಕಸ್ಟಮರ್ ಮಧ್ಯೆ ಮಧ್ಯೆ ಬಂದರೆ ನಾವು ಎದ್ದು ಬೇರೆ ಬೇರೆ ಕಸ್ಟಮರ್ ಬಂದಾಗ ಬಟ್ಟೆ ತಗೊಳ್ಳೋದಕ್ಕೆ ಅದಕ್ಕೆ ಇದಕ್ಕೆ ಅಂತ ಎದ್ದೊಳ್ಬೇಕಾಗತ್ತೆ. ನನಗೊಬ್ಬರು ಕಮೆಂಟ್ ಮಾಡಿದರು, ನೀವು ಯಾವ ರೀತಿ ಕೆಲಸನ ಮಾಡ್ತೀರಿ ಅನ್ನೋದನ್ನು ವೀಡಿಯೋ ಮಾಡಿ ಹಾಕಿ ಅಂತ. ಆದಷ್ಟು ನಾನು 8, 8:30ಗೆ ನನ್ನ ಮನೆ ಕೆಲಸನೆಲ್ಲ ಮುಗಿಸ್ಕೊಂಡು ನಾನು ನನ್ನ ಕೆಲಸನ ಸ್ಟಾರ್ಟ್ ಮಾಡೋದಕ್ಕೆ ಶುರು ಮಾಡ್ತೀನಿ. ಈಗ ನಾವು ಹೊರಗಡೆ ಕೆಲಸಕ್ಕೆ ಹೋಗ್ತೀವಿ ಅಂದರೆ ಏನು ಟೈಮಿಂಗ್ಸ್ಗೆ ಹೋಗ್ತೀವೋ ಅದೇ ರೀತಿ ನಾವು ಅದೇ ರೀತಿ ಇರಬೇಕಾಗತ್ತೆ. ಕೆಲವೊಂದು ಸಲ ಮನೇಲೇ ಮಾಡ್ತಿದ್ದೀವಿ ಅಂತ ನಾವು ಯಾವಾಗ ಬೇಕು ಅವಾಗ ಮಾಡೋಕ್ಕಾಗಲ್ಲ. ನಾವು ಹೊರಗಡೆ ಈಗ 8:30ಗೆ ಹೋಗ್ತಿದ್ದೀವಿ ಅಂದರೆ 8:30ಗೆ ಆ ಕೆಲಸನ ಸ್ಟಾರ್ಟ್ ಮಾಡ್ತೀವಿ, 8:30ಗೆ ಹೋಗ್ತೀವಿ. ಅದೇ ರೀತಿ ನಾವು ಮನೇಲಿ ಕೆಲಸ ಮಾಡಿದ್ರೂ ಕೂಡ ಅದೇ ಟೈಮಿಂಗ್ಸ್ಗೆ ಕೆಲಸನ ಮಾಡಬೇಕು. ನನ್ನ ಕೆಲಸ ಏನಿದ್ರೂ ಅಷ್ಟರವರೆಗೂ ಕೆಲಸನ ಮಾಡ್ತೀನಿ. ಆಮೇಲೆ ನಾನು ಈ ಕಡೆ ನನ್ನ ಬಟ್ಟೆ ಸ್ಟಿಚಿಂಗ್ ಕೆಲಸನ ಮಾಡ್ಕೋತೀನಿ. ಮಿಕ್ಕಿದ ಕೆಲಸನ ನನಗೆ ಫ್ರೀ ಟೈಮಲ್ಲಿ ಯಾವಾಗ ಆಗುತ್ತೆ, ಯಾವ ಟೈಮ್ ಸಿಗುತ್ತೆ ರಾತ್ರಿ ಟೈಮು, ಆವಾಗ ನೋಡ್ಕೊಂಡು ಮಿಕ್ಕಿದ ಕೆಲಸನ ಮಾಡ್ಕೋತೀನಿ. ಆದಷ್ಟು ನಾನು ಮೊದಲಿಗೆ ನನ್ನ ಕೆಲಸದ ಕಡೆ ಗಮನ ಕೊಡ್ತೀನಿ. ಆಮೇಲೆ ಮನೆ ಕೆಲಸನ ನನಗೆ ಯಾವಾಗ ಫ್ರೀ ಟೈಮ್ ಇರುತ್ತೆ, ಯಾವಾಗ ಕೆಲಸದ ಒತ್ತಡ ಕಡಿಮೆ ಇರುತ್ತೆ, ಕೆಲಸ ಯಾವಾಗ ಕಡಿಮೆ ಇರುತ್ತೆ ಆವಾಗ ನೋಡಿಕೊಂಡು ನಾನು ಆದಷ್ಟು ಸ್ವಲ್ಪ ಸ್ವಲ್ಪ ಮನೆ ಕೆಲಸನ ಮಾಡ್ಕೋತೀನಿ. ಮನೆ ಕೆಲಸಕ್ಕೆ ಅಂತಲೇ ಅಷ್ಟಾಗಿ ನಾನು ಟೈಮ್ನ ಕೊಡೋದಿಲ್ಲ. ಮನೆ ಕೆಲಸನ ಮಧ್ಯ ಮಧ್ಯ ಮಾಡ್ಕೋತೀನಿ. ಆದಷ್ಟು ಬಟ್ಟೆ ಕೆಲಸನ ಜಾಸ್ತಿ ಮಾಡ್ತೀನಿ ಅಂತಲೇ ಹೇಳ್ಬೋದು. ನನಗೆ ಯಾವಾಗ ಫ್ರೀ ಟೈಮ್ ಆಗುತ್ತೆ, ಯಾವಾಗ ಸಾಧ್ಯನೋ ಆವಾಗ ನೋಡಿಕೊಂಡು ನಾನು ಮನೆ ಕೆಲಸನ ಮಾಡ್ಕೋತೀನಿ. ಆದಷ್ಟು ನಾನು ಮೊದಲು ಈಗ ನನ್ನ ಈ ಕೆಲಸ ಏನಿದೆ ಅದನ್ನು ಮುಗಿಸು, 8, 8:30ಗೆ ಕೆಲಸ ಸ್ಟಾರ್ಟ್ ಮಾಡಬೇಕು ಅನ್ನೋದನ್ನು ಮೊದಲಿಗೆ ಮಾಡ್ಕೋತೀನಿ. ನೋಡಿ, ಈ ರೀತಿ ನನ್ನ ತಮ್ಮನ ಮಗ ಇವನು ಈ ರೀತಿ ಬಂದು ನನಗೆ ಹಿಂಸೆ ಕೊಡ್ತಿದ್ದ. ಅತ್ತೆ ವೀಡಿಯೋದಲ್ಲಿ ನನ್ನ ತೋರಿಸು, ನೀನು ಯೂಟ್ಯೂಬ್ಗೆ ವೀಡಿಯೋ ಮಾಡ್ತಿದ್ದೀಯಾ, ನಾನು ಆಯ್ ಮಾಡ್ತೀನಿ, ಅವರಿಗೆಲ್ಲ ಹೇಳ್ತೀನಿ, ನಾನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ, ನಿನ್ನ ವೀಡಿಯೋದಲ್ಲಿ ತೋರಿಸು ಅಂತ ಕೇಳ್ಕೊತಿದ್ದ. ಅದಕ್ಕೋಸ್ಕರ ಅವನ ಖುಷಿಗೋಸ್ಕರ ವೀಡಿಯೋದಲ್ಲಿ ತೋರಿಸ್ತಿದ್ದೀನಿ. ನೋಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಅಂತ ಕೇಳ್ತಿದ್ದಾನೆ. ಯಾವಾಗಲೂ ಈ ರೀತಿ ಫೋನ್ನ ಇಟ್ಕೊಂಡು ಹೇಳ್ತಿರ್ತಾನೆ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತಿರ್ತಾನೆ. ಮತ್ತು ಈ ವಿಡಿಯೋನ ಯೂಟ್ಯೂಬ್ಗೆ ಹಾಕು, ಯೂಟ್ಯೂಬ್ಗೆ ಹಾಕು ಅಂತ ಕೇಳ್ತಿರ್ತಾನೆ. ಅವನ ಖುಷಿಗೋಸ್ಕರ ನಾನು ಸ್ವಲ್ಪ ವೀಡಿಯೋನ ಹಾಕಿದ್ದೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.